Hello guys, welcome back to Equity to Options. ಎಲ್ಲಿ ನೋಡ್ರಿ ಇವತ್ತು ಬ್ಲಡ್ ಬಾತ್ ಬ್ಲಡ್ ಬಾತ್ ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಅದೇನದು ಬ್ಲಡ್ ಬಾತು, ಏನಾಗಿದೆ ಅಂತೇಳಿ ನೋಡೋಣ. ಸೊ ನಾನು ಈ ಬ್ಲಡ್ ಬಾತಲ್ಲೂ ಸಹ ನಾನೊಂದು ಸ್ವಿಂಗ್ ಟ್ರೇಡಿಂಗಿಗೆ ಸ್ಟಾಕ್ನ ಪಿಕ್ ಮಾಡಿದ್ದೀನಿ. ಸೊ ಅದು ಯಾವ ಸ್ಟಾಕು ಅಂತಲೂ ನೋಡೋಣ. ಮತ್ತೆ ಲೈಟಾಗಿ ನಿಫ್ಟಿ 50ನೂ ಸಹ ಒಂದು ಅನಾಲಿಸಿಸ್ ಮಾಡ್ತೀನಿ. ಸೊ ಸರಿ ಇದ್ರೆ ಸರಿ, ರಾಂಗ್ ಆದ್ರೆ ರಾಂಗ್ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ತಪ್ಪಾಯ್ತು ಅಂದ್ರೆ ಸೊ I am wrong ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಸೊ ನೋಡೋಣ ಬನ್ನಿ. ನಾನು ಸ್ವಿಂಗ್ ಟ್ರೇಡಿಂಗ್ ಅಲ್ಲೊಂದು ಸ್ಟಾಕ್ ತಗೊಂಡಿದ್ದೆ, ಇವತ್ತು ಆಕ್ಚುಲಿ ಪೊಸಿಷನ್ ತಗೊಂಡಿದ್ದೀನಿ. ಅದು ಯಾವ ರೀತಿ ಏನು ಎತ್ತ ಅಂತ ನೋಡೋಣ. ಇವತ್ತು ಬ್ಲಡ್ ಬಾತ್ ಆಗಿರೋದ್ರಿಂದ ನಾನು ಸ್ವಿಂಗ್ ಟ್ರೇಡಿಂಗ್ ತಗೊಂಡಿರೋಂಥ ಸ್ಟಾಕ್ಸ್ಗಳು ಅದು ಸಹ ಬ್ಲಡ್ ಬಾತ್ ಆಗಿದೆಯಾ ಏನು ಅಂತೇಳಿ, ಸೊ ಅದನ್ನು ಸಹ ನಾನು ಇವತ್ತು ಯಾವುದೇ ರೀತಿಯಾದಂಥ ಹೈಡ್ ಅಂಡ್ ಸೀಕ್ ಮಾಡ್ದೇನೆ ಫುಲ್ ಓಪನ್ ಆಗಿ ತೋರಿಸ್ತೀನಿ. ಯಾಕೆಂದ್ರೆ ನಿಮ್ಗೂ ಒಂದು ಕನ್ಫರ್ಮೇಶನ್ ಬರಲಿ, ಎಲ್ಲರೂ ಬ್ಲಡ್ ಬಾತ್ ಆಗಿದೆ, ಮಾರ್ಕೆಟು ಅಷ್ಟು ಕರೆಕ್ಷನ್ ಆಗಿದೆ, ಇಷ್ಟು ಕರೆಕ್ಷನ್ ಆಗಿದೆ, ಮಾರ್ಕೆಟ್ ಕ್ರ್ಯಾಶ್ ಅನ್ನೋ ರೀತಿನೇ ಸಹ ಹೇಳ್ತಿದ್ದಾರೆ. ನೋಡೋಣ ಬನ್ನಿ ಏನಾಗಿದೆ ಅಂತ ಅಂತೇಳಿ. ಫಸ್ಟು ನಾನು ತಗೊಂಡಿರೋಂಥ ಸ್ಟಾಕ್ ತೋರಿಸ್ತೀನಿ, ಆಮೇಲೆ ನಿಮಗೆ ಬ್ಲಡ್ ಬಾತ್ ಬಗ್ಗೆ ಹೋಗೋಣ. ಸೊ ನಾನಿವತ್ತು ಆ್ಯಕ್ಚುಲಿ ನಾನು ತಗೊಂಡಿರೋಂಥ ಇವತ್ತು ಸ್ವಿಂಗ್ ಟ್ರೇಡಿಂಗಿಗೆ ನಾನು ಸೆಲೆಕ್ಟ್ ಮಾಡಿರೋಂಥ ಸ್ಟಾಕ್ ಬಂದು ಜಿಯೋ ಫಿನಾನ್ಸ್ ಅಂತೇಳಿ. ಆ್ಯಕ್ಚುಲಿ ನಿಮ್ಗೆ ಗೊತ್ತಿರುತ್ತೆ, ಇದು ಲಾರ್ಜ್ ಕ್ಯಾಪ್ ಸ್ಟಾಕ್ ಇದು. ಸೊ ನಾನು ಇದು ಏನು ಯಾವ ಬೇಸಿಸ್ ಮೇಲೆ ತೊಗೊಂಡಿದ್ದೀನಿ ಏನು ಅಂತೇಳಿ ನೋಡೋಣ ಬನ್ನಿ. ರೆಗ್ಯುಲರ್ ಆಗಿ ಆಸ್ ಯೂಶುವಲ್ RSI indicator ನೋಡಿ, ಡೇನಲ್ಲಿ ಲೋಯರ್ ಸರ್ಕ್ಯೂಟ್ ಬಂದಿದೆ 21, ಈ ಪಾಯಿಂಟಲ್ಲಿ ಇವತ್ತಿನ ಇದರಲ್ಲಿ 19.75. ಸೊ ನಾನು ಇವತ್ತು ಆ್ಯಕ್ಚುಲಿ ಇವತ್ತು ನಾನು ಪೊಸಿಷನ್ ತೊಗೊಂಡಿರೋದು. ಇನ್ನು ವೀಕ್ಲಿನಲ್ಲೂ ಸಹ ನೋಡೋಣ ಬನ್ನಿ, 1 ಮಿನಿಟ್ ನೋಡಿ. ವೀಕ್ಲಿನಲ್ಲೂ ಸಹ ನಮಗೆ RSI 25 ಇದೆ. ಸೊ ಇದನ್ನು ನಾನು ಇನ್ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಪ್ರೀವಿಯಸ್ ಡಾಟಾ ಯಾವುದೂ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಇದನ್ನು ನಾನು ಡೀಪಾಗಿ ಅನಾಲಿಸಿಸ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಜಸ್ಟ್ ಸಿಂಪಲ್ ಒಂದು ಸಿಂಪಲ್ ಲಾಜಿಕ್ನ ತೋರಿಸ್ತೀನಿ. ಒಂದು ಫಿಬೊನಾಚಿ ರಿಟ್ರೇಸ್ಮೆಂಟ್ ಹಾಕೋತೀನಿ ನೋಡಿ. ನೋಡಿ 0.786 ನನಗೆ ಬೀಟ್ ಮಾಡಿದೆ ಆ್ಯಕ್ಚುಲಿ ಇದು, ಸರಿನಾ? ಲೋಯರ್ ಸರ್ಕ್ಯೂಟ್ ಬಂದಿದೆ ಇದು. ಸೊ ಇದು ಲೋಯರ್ 0.786 ಬೀಟ್ ಮಾಡಿದ್ರು ಏನಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಆ್ಯಕ್ಚುಲಿ ನನಗಿದು ಮಲ್ಟಿ ಬ್ಯಾಗರ್ ಸ್ಟಾಕ್ ಆಗೋ ಚಾನ್ಸಸ್ ಇದೆ ಆ್ಯಕ್ಚುಲಿ ಬೈ ಮಾಡಿರೋದು. ಡೈಲಿನಲ್ಲೂ ಸಹ ನೋಡಿ ಡೈಲಿನಲ್ಲೂ ಮೊಮೆಂಟಮ್ ಕ್ಯಾಂಡಲಲ್ಲೇ ಬ್ರೇಕ್ಔಟ್ ಆಗಿದೆ. ವೀಕ್ಲಿನಲ್ಲಿ ನಮಗೆ ಮೊಮೆಂಟಮ್ ಆಗಿದೆ. ಇವತ್ತು ಗ್ಯಾಪ್ ಡೌನ್ ಆಗಿರೋದ್ರಿಂದ ಮೊಮೆಂಟಮ್ ಅಲ್ಲೇ ನಮಗೆ ಕ್ಲೋಸ್ ಆಗಿದೆ ಇವತ್ತು. ಆಕ್ಚುಲಿ ಇದು ವೀಕ್ಲಿ ಇರೋದು, ವೀಕ್ಲಿ ಕ್ಯಾಂಡಲ್ ನೋಡಬೇಕಿದು. ವೀಕ್ಲಿ ಅಂದ್ರೆ ಇವತ್ತೊಂದು ದಿವಸಕ್ಕೆ ಮಾತ್ರ ನಾವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆಕ್ಚುಲಿ ಡೈಲಿನಲ್ಲಿ ಮಾತ್ರ ನಾವು ಕನ್ಸಿಡರ್ ಮಾಡ್ಬೋದು. ವೀಕ್ಲಿನಲ್ಲಿ ಇವತ್ತಿನ ಮಾತ್ರ ನಾವು ನೋಡ್ಕೊಬೋದು ಆಕ್ಚುಲಿ ನಾವು, ಸರಿನಾ? ಆಮೇಲೆ ಇನ್ನೊಂದು ಎ ಈಕ್ವಲ್ ಟು ಸಿ ಆಗಿ ತೋರಿಸ್ತೀನಿ ನೋಡಿ. ನೋಡಿ, ನನ್ನ ಫಸ್ಟ್ ಟಾರ್ಗೆಟ್ ಯಾವತ್ತು A equal to C 1 ಆಗಿರುತ್ತೆ. ಇದು ಬೀಟ್ ಮಾಡಿದ್ರೆ 1.27 ಇರುತ್ತೆ, ಅದು ಬೀಟ್ ಮಾಡಿದ್ರೆ 1.38, ಅದು ಬಿಟ್ಟರೆ 1.618. ಸೊ ನೋಡಿ ಈ ಪಾಯಿಂಟಲ್ಲಿ ನೋಡಿ, ಈ ಪಾಯಿಂಟ್ ಟಚ್ ಮಾಡಿ ಹೋಗಿದೆ. ಏನಕ್ಕೆ ಇದೆ ಇಲ್ಲೇ, ಏನಕ್ಕೆ ಹಿಂಗಾಗಬೇಕು? ಮೇ ಬಿ ಇದು ಡೌನ್ ಟ್ರೆಂಡ್ ಆದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಇದು ನನ್ನ ರಿಸ್ಕ್, ಇದು ಆಕ್ಚುಲಿ ನಾನು ತೊಗೊಂಡಿರೋದು ಇದು ನನ್ನ ರಿಸ್ಕ್. ಇದು ಡೌನ್ ಟ್ರೆಂಡ್ ಆದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಇದು ಯಾಕೆ ಅಂದ್ರೆ ಸಿ ವೇವ್ ಎಲ್ಲಿ ಗಂಟ ಅಂತೇಳಿ ಮೆಜರ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸಿ is extend. So ಇದನ್ನ ಹಂಗಾಗಿ ನಾವು ಇದನ್ನ ಇಷ್ಟೇ ಟಾರ್ಗೆಟ್ ಇಲ್ಲಿಗೆ ಅಂತ ಹೇಳೋಕ್ಕಾಗಲ್ಲ. ಜಸ್ಟ್ ಆ ಒಂದು ಅನಾಲಿಸಿಸ್ ಮೇಲೆ ಇದನ್ನ ತೊಗೊಂಡಿರೋದು. 1.618 ಲೆವೆಲಿಗೆ ಬಂದಿದೆ ಅಂತೇಳಿ ನಾನು ಬೈ ಮಾಡಿರೋದು ಆಕ್ಚುಲಿ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ ನಿಫ್ಟಿ 50. ಸೊ ನೋಡಿ ಇಲ್ಲಿ ನಮ್ಗೆ ಆಕ್ಚುಲಿ ಇಲ್ಲಿ ನಮಗೆ ಬಿದ್ದಿತ್ತು ಮಾರ್ಕೆಟ್ ಆಕ್ಚುಲಿ. ಅದಾದ್ಮೇಲೆ ನಮ್ಗೆ ಇನ್ನೆಲ್ಲೂ ಬಿದ್ದಿಲ್ಲ ನಮ್ಗೆ ಇಲ್ಲಿ, ಸರಿನಾ? ಆ ಒಂದು ರ್ಯಾಲಿ ಇದೆ ಬಿದ್ದಿರೋದು, ಈ ರ್ಯಾಲಿಗೆ ಇದು ಬಿದ್ದಿದೆ ಅಂತ ನಾವು ಅನ್ಕೊಬೋದು. ಜಸ್ಟ್ ನನಗೆ ಗೊತ್ತು, ನನ್ನ ಅನಾಲಿಸಿಸ್ ಪ್ರಕಾರ ಎ ಈಕ್ವಲ್ ಟು ಸಿ ಮಾಡಿದ್ರೆ ನನ್ನ ಫಸ್ಟ್ ಟಾರ್ಗೆಟ್ ಬಂದು 21,852. ಈ ಒಂದು ಲೆವೆಲ್ ಬರ್ಬೋದು, ಬರ್ದನೆ ಇರ್ಬೋದು, ಹೇಳಕ್ಕಾಗಲ್ಲ. ಮಾರ್ಕೆಟ್ is the boss, ಏನಾರು ಆಗ್ಬೋದು. ಸೊ ಇದೇ ಟಾರ್ಗೆಟಿಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಸರಿ ಇತ್ತು ಅಂದ್ರೆ ಓಕೆ ಸರಿ, ಏನು ಅದರಲ್ಲಿ ನಾನು ಹೇಳ್ದಂಗೆ ಆಯ್ತು ಅಂತೇಳಿ ಇದಾಗಿ ತೊಳೋದು ಬೇಡ. ತಪ್ಪಿತ್ತು ಅಂದ್ರೆ ತಪ್ಪು, ಏನೇ ಇದ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋಣ. ಬಟ್ ಹಿಂಗೆ ಆಗುತ್ತೆ ಅಂತೇಳಿ ಹೇಳಕ್ಕಾಗಲ್ಲ. ಮಾರ್ಕೆಟ್ is the boss, ಏನಾರು ಆಗ್ಬೋದು.
ಆಮೇಲೆ ನಿಮಗೆ ನಂದು P&L ತೋರಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬ್ಲಡ್ ಬಾತ್ ಆಗಿದೆ ಅಲ್ವಾ, ಯಾವ ರೀತಿ ಬ್ಲಡ್ ಬಾತ್ ಆಗಿದೆ ಏನು ಅಂತೇಳಿ ನಿಮಗೆ ಗೊತ್ತಾಗಲಿ ಅಂತೇಳಿ. ಆ್ಯಕ್ಚುಲಿ ನಾನು ಸ್ವಿಂಗ್ ಟ್ರೇಡಿಂಗ್ ನಾನು ಧನ್ನಲ್ಲಿ ಮಾಡ್ತೀನಿ ಆ್ಯಕ್ಚುಲಿ ನಾನು. ಸೊ ನೋಡ್ಬೋದು, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನನಗೆ ಆ್ಯಕ್ಚುಲಿ ಎಲ್ಲೂ ನನಗೆ ಬ್ಲಡ್ ಬಾತೇ ಆಗಿಲ್ಲ. ಆ್ಯಕ್ಚುಲಿ ನನಗೆ ಇಲ್ಲಿ ನೋಡ್ಬೋದು, ಓವರ್ ಆಲ್ ನಂದು ಈ ಇನ್ವೆಸ್ಟ್ಮೆಂಟಿಗೆ ನಾನು 1.5% ನನಗೆ ಲಾಸಲ್ಲಿದೆ. ಇದು ನಾಮಿನಲ್ ಇದೆ ಆ್ಯಕ್ಚುಲಿ. ಇದು ನಾನು ತೊಗೊಂಡಿರೋದೇ ಪೊಸಿಷನ್ ಬಂದು ಈಗ ರೀಸೆಂಟಾಗಿ. ಸೊ ಇದೆಲ್ಲ ಕಾಮನ್, ಇದೇನು ಮಾಡೋಕ್ಕಲ್ಲ. ಇದು ಬ್ಲಡ್ ಬಾತ್ ಅಂತಲೂ ನಾವು ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ನಾವು ಸ್ಟಾಕ್ ಪಿಕ್ ಮಾಡಿರೋದೇ ಫಾಲ್ ಆದಾಗ್ಲೇ ನಾವು ಪಿಕ್ ಮಾಡಿರೋದು. ಆ್ಯಕ್ಚುಲಿ ಅಪ್ರಲ್ಲಿ ಇದ್ದಾಗ ನಾವೆಲ್ಲೂ ಪಿಕ್ ಮಾಡಿಲ್ಲ. ಸೊ ಹಾಗಾಗಿ ನಂದಲ್ಲಿ ನನಗೆ ಯಾವುದೇ ರೀತಿಯಾದಂಥ ಬ್ಲಡ್ ಬಾತ್ ಆಗಿರೋದು ನನಗೆಲ್ಲೂ ನನಗೆ ಕಂಡಿಲ್ಲ. ಮತ್ತು ನಾನು ಇವತ್ತಿನ ಪೊಸಿಷನ್, ಸೊ ಅದರಲ್ಲೂ ಸಹ ನಿಮಗೆ ತೋರಿಸ್ತೀನಿ ನೋಡಿ. ಇವತ್ತು ತಗೊಂಡಿರೋ ಪೊಸಿಷನಲ್ಲೂ ಎಲ್ಲೂ ನನಗೆ ಬ್ಲಡ್ ಬಾತ್ ಆಗಿಲ್ಲ. ಇಲ್ಲಿ ನೋಡ್ಬೋದು, ಇಲ್ಲಿ ಕ್ವಾಂಟಿಟಿನೂ ಸಹ ಇದೆ, ಬೈ ಮಾಡಿರೋ ಪ್ರೈಸಲ್ಲೂ ಎಲ್ಲ ಇಲ್ಲೇ ಇದೆ. ಸೊ ಯಾವುದೇ ರೀತಿಯಾದಂಥ ಬ್ಲಡ್ ಬಾತ್ ಏನಾಗಿಲ್ಲ ನನಗೆ. ಸೊ ಪ್ಯಾನಿಕ್ ಆಗೋ ನೆಸೆಸಿಟಿ ಏನಿಲ್ಲ. ಮಾರ್ಕೆಟಲ್ಲಿ ಎಲ್ಲರೂ ಇವತ್ತು ಬ್ಲಡ್ ಬಾತ್ ಆಗಿದೆ, ಬ್ಲಡ್ ಬಾತ್ ಆಗಿದೆ ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಲೈವ್ ಆಗೇ ತೋರಿಸ್ತಾ ಇರೋದು. ಸೊ ನೋಡೋರಲ್ಲ ಗಾಯ್ಸ್, ನನ್ನ ಪೋರ್ಟ್ಫೋಲಿಯೋದಲ್ಲಿ ಯಾವುದೇ ರೀತಿಯಾದಂಥ ನನಗೇನು ಎಫೆಕ್ಟ್ ಆಗಿಲ್ಲ. ಇನ್ ಕೇಸ್ ಫ್ಯೂಚರಲ್ಲಿ ನನಗೆ ಎಫೆಕ್ಟ್ ಆಯಿತು ಅಂದರೆ ಸೊ ಏನು ಮಾಡಬೇಕು ಅಂತ ಅದಕ್ಕೆ ನಾವು ರೆಡಿಯಾಗಿರ್ಬೇಕು. ಈಗ ಎ ಪ್ಲ್ಯಾನ್ ನಾನು ರೆಡಿ ಇಂಪ್ಲಿಮೆಂಟ್ ಮಾಡಿದ್ದೀನಿ. ಸೊ ಎ ಪ್ಲ್ಯಾನ್ ಫೇಲ್ಯೂರ್ ಆಯಿತು ಅಂದರೆ ನೆಕ್ಸ್ಟ್ ಬಿ ಪ್ಲ್ಯಾನ್. ಸೊ ಏನಾಗುತ್ತೆ, ಏನು ಅದಕ್ಕೆ ಏನು ಮಾಡಬೇಕು ಅಂತೇಳಿ ನಮಗೆ ಒಂದು ಐಡಿಯಾ ಇದ್ದರೆ ಸಾಕು. ಮತ್ತು ನಂದು ಪೋರ್ಟ್ಫೋಲಿಯೋದಲ್ಲಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಮತ್ತು ನಂದು ವಿಷನ್ ಯಾವ ರೀತಿ ಇದೆ ಅಂತೇಳಿ ನಿಮಗೂ ಸಹ ಇವತ್ತು ಹೇಳ್ತೀನಿ. ನಂದು ಕ್ಯಾಪಿಟಲ್ ಬಂದು ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇರೋದು, ಒಂದು ಫಾರ್ ಎಕ್ಸಾಂಪಲ್ ಈಗ ಒಂದು 5 ಲ್ಯಾಕ್ ಇದೆ ಅಂತ ಹೇಳಿದ್ರೆ, ಈ 5 ಲ್ಯಾಕಲ್ಲಿ ನಾನು 2.5 ಲ್ಯಾಕ್ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ. ಇನ್ನು 2.5 ಲ್ಯಾಕ್ ಅಡ್ಜಸ್ಟ್ಮೆಂಟಿಗೆ ಇಟ್ಟಿರ್ತೀನಿ. ಸೊ ಇಷ್ಟು 2.5 ಲ್ಯಾಕ್ನ ನಾನು ಒಂದೇ ಸ್ಟಾಕಿಗೆ ಇನ್ವೆಸ್ಟ್ಮೆಂಟ್ ಮಾಡಲ್ಲ, 5 ಸ್ಟಾಕಿಗೋ ಇಲ್ಲ 6 ಸ್ಟಾಕಿಗೆ ಡಿವೈಡ್ ಮಾಡ್ತೀನಿ ನಾನು ಇದನ್ನು ಆ್ಯಕ್ಚುಲಿ. ಸೊ ನಾನೀಗ ಈಗ 5 ಸ್ಟಾಕಿಗೆ ಹಾಕಿದರೆ ನನಗೆ ಈಗ ಒಂದು ಯಾವುದೋ ಒಂದು ಎ ಸ್ಟಾಕ್, ಸರಿನಾ, 50K, okay, B stock 50K, ಸರಿನಾ. ಈಗ ಈ 50K ಈಗ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಆಗಿದೆ. ಈಗ ಆ್ಯಕ್ಚುಲಿ ಎ ಮತ್ತು ಬಿ ಸ್ಟಾಕಿಗೆ ಇನ್ವೆಸ್ಟ್ಮೆಂಟ್ ಆಗಿದೆ. ಸೊ ನನಗಿದು ಒಂದು -30% ಲಾಸ್ ಬಂತು, ಸರಿನಾ. ಆಗ ನಾನು ಇಲ್ಲಿರೋ 2.5 ಲ್ಯಾಕಲ್ಲಿ ನಾನು 25Kನ ಮಾತ್ರ ಡಿಪ್ಲೈ ಮಾಡ್ತೀನಿ.
ಸರಿನಾ? ಇನ್ 25Kನ ಹಾಗೆಯೇ ಉಳಿಸ್ಕೊಂಡಿರ್ತೀನಿ. ಯಾಕೆಂದ್ರೆ ಇನ್ನೂ ನನಗೆ ಲಾಸ್ ಆಯ್ತು ಅಂದ್ರೆ ನಾನು ಅವರೇಜ್ ಮಾಡಬೇಕು, ನಾನು ಲಾಸಿಂದ ಹೊರಗೆ ಬರಲ್ಲ ನಾನು, ಸರಿನಾ? ನಾನು ಇದು ಆ್ಯಕ್ಚುಲಿ ನಾನು ಇದನ್ನ ಸ್ವಿಂಗ್ ಟ್ರೇಡಿಂಗ್ ಮಾಡ್ತಿರೋದ್ರಿಂದ ನಾನು ಲಾಸಿಂದ ಹೊರಗೆ ಬರಲ್ಲ. ನಾನು ರುಪಿ ಕಾಸ್ಟ್ ಅವರೇಜಿಂಗ್ ಮೆಥಡ್ನಲ್ಲಿ ನಾನು ಇದರಿಂದ ಹೊರಗೆ ಬರ್ತೀನಿ ನಾನು. ಸೊ ಇನ್ನು 25 ಇನ್ನ ಓವರ್ ಆಲ್ ಒಂದು 50% ಬಿತ್ತು ಅಂದ್ಕೊಳ್ಳಿ ಮತ್ತೆ, ಸರಿನಾ? ಆಗ ಇನ್ನೂ 25Kನ ನಾನು ಆ್ಯಡ್ ಮಾಡ್ತೀನಿ ಇದರಲ್ಲಿ. ಸೊ ಟೋಟಲ್ ಎಷ್ಟಾಯ್ತು? 1 ಲ್ಯಾಕ್ ಆಯ್ತು ಇದಕ್ಕೆ, ಸರಿನಾ? ನಾನು ಈ ರೀತಿ ನಾನು ಅಡ್ಜಸ್ಟ್ಮೆಂಟ್ನ ನಾನು ಮಾಡ್ತಾ ಬರ್ತೀನಿ. ಸಡನ್ ಆಗಿ ಒಂದೇ ಸತಿ ಇಲ್ಲಿ 2.5 ಲ್ಯಾಕ್ ಇದೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಒಂದೇ ಸತಿ ಡಂಪ್ ಮಾಡಕ್ ಹೋಗಲ್ಲ, ಆ್ಯಕ್ಚುಲಿ ಲಾಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ನಾನು ಅಡ್ಜಸ್ಟ್ಮೆಂಟನ್ನು ಸಹ ನಾನು ಎರಡು ರೀತಿಯಾಗಿ ನಾನು ಅಡ್ಜಸ್ಟ್ಮೆಂಟ್ ಮಾಡ್ಕೊತೀನಿ. ಯಾಕೆಂದ್ರೆ ನನಗಿದು ನನಗೆ ವರ್ಕ್ ಆಗಿದೆ ಇದು ಆ್ಯಕ್ಚುಲಿ. ಅಂದರೆ ಇದು ಸ್ಟಾಕ್ ಮಾರ್ಕೆಟಲ್ಲಿ ಇದು ಹಿಂಗೆ ಆಗಬೇಕು, ಅದೇ ಥರನೇ ಆಗಬೇಕು ಅಂತೇಳಿ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ಇನ್ನೊಂದೇನು ಅಂದರೆ ಬ್ಲಡ್ ಬಾತ್ ಆಗಿದೆ ಅಲ್ವಾ, ಮತ್ತು ಮಾರ್ಕೆಟ್ಗೆ ಮುಂಚೆನೇ ಏನಕ್ಕೆ ಕೇಳಲ್ಲ ಯಾರು, ಬ್ಲಡ್ ಬಾತ್ ಇವತ್ತು ಆಗೇ ಆಗುತ್ತೆ ಅಂತ ಏನಕ್ಕೆ ಕೇಳಲ್ಲ, ಮಾರ್ಕೆಟ್ ಮುಗ್ದಾದ್ಮೇಲೆ ಏನಕ್ಕೆ ಕೇಳ್ತಾರೆ ಬ್ಲಡ್ ಬಾತ್? ಪ್ರಿಡಿಕ್ಷನ್ ಮಾಡೋಕ್ಕಾಗಲ್ಲ. Market is the boss, ಏನು ಬೇಕಾದ್ರೂ ಆಗ್ಬೋದು. ಸೊ ನಾವು ಮಾರ್ಕೆಟಲ್ಲಿ ಹಿಂಗೆ ಆಗುತ್ತೆ ಅದೇ ಥರನೇ ಆಗುತ್ತೆ ಅಂತ ನಾವು ಹೇಳಕ್ ಬರಲ್ಲ. ಹಂಗಾಗಿ ಇವತ್ತು ಮಾರ್ನಿಂಗ್ ಅಂದರೆ ಗ್ಯಾಪ್ ಡೌನ್ ಆಗಿದ ತಕ್ಷಣ ಬ್ಲಡ್ ಬಾತ್ ಅಂತ ಹೇಳ್ಬಿಟ್ಟು ಎಲ್ಲ ಶಾರ್ಟ್ ಸೆಲ್ಲಿಂಗ್ ಮಾಡ್ಕೊಂಡು ಸುಮ್ಮನೆ ಆರಾಮಾಗಿ ಕೂರ್ಬೋದಾಯ್ತಲ್ಲ. ಮಾರ್ಕೆಟ್ ಅಷ್ಟು ಈಸಿನೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ, ಎಷ್ಟು ಕಲ್ತ್ರೂ ಸಾಲೋದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಂದು ಪೋರ್ಟ್ಫೋಲಿಯೋನ ಫುಲ್ ಇನ್ ಡೀಟೇಲ್ ಆಗಿ ತೋರಿಸಿದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯಾದಂಥ ಐಡೆಂಟ್ ಸೀಕು ನಾನು ಏನು ಮಾಡೋಕ್ಕೆ ಹೋಗಿಲ್ಲ. ಸೊ ನಾನು ಅಡ್ಜಸ್ಟ್ಮೆಂಟನ್ನು ಸಹ ನಾನು ಯಾವ್ಯಾವ ರೀತಿ ಮಾಡ್ತೀನಿ ಅಂತಲೂ ನಿಮಗೆ ಹೇಳಿದ್ದೀನಿ. ಸೊ ನೋಡೋಣ ಬನ್ನಿ, ಇನ್ನು ನೆಕ್ಸ್ಟ್ ಫ್ಯೂಚರ್ಗೆ ಏನಾಗುತ್ತೆ ಏನು ಎತ್ತ ಅಂತ ಹೇಳಿ ತಿಳ್ಕೊಳ್ಳೋಣ. Thank you for watching.